ನ್ಯೂಸ್ ಕರ್ನಾಟಕ ಹೊಸಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ನಮಸ್ಕಾರ ನಾನು ಅಪೂರ್ವ ರಾಘವೇಂದ್ರ ಈ ದಿನದ ನ್ಯೂಸ್ ಕನಕಪುರ ನಗರದ ಮೇಘಳ ಬೀದಿ ಜಿಹೇಶ್ವರ ಪ್ರಾರ್ಥನಾ ಮಂದಿರದಲ್ಲಿ ತಾಲೂಕು ಬಲಿತ ಸಂಘದಿಂದ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಫುಲೆ ಜಯಂತಿ ಅದ್ದೂರಿಯಾಗಿ ನಡೆದ ಸುದ್ದಿ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ ತಾಲೂಕು ಬಲಿತ ಸಂಘದಿಂದ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಫುಲೆ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಮತ್ತು ಬಲಿಜ ಸಮಾಜದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಬಲಿಜ ಸಮುದಾಯದ ಮುಖಂಡರುಗಳಿಂದ ಅರ್ಥಪೂರ್ಣವಾಗಿ ವಿದ್ಯಾಮಾತೆ ಸಾವಿತ್ರಿ ಬಾಯಿ ಫುಲೆ ಜಯಂತಿಯನ್ನ ಆಚರಿಸಲಾಯಿತು ಬುಧವಾರ ನಗರದಲ್ಲಿ ಜರುಗಿದ ಅದ್ದೂರಿ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ನ್ಯೂ ಬಾಲ್ದ್ವಿನ್ ಶಾಲಾ ಸಮೂಹ ಸಂಸ್ಥೆಯ ಸಂಸ್ಥಾಪಕರಾದ ಡಾ ವೇಣುಗೋಪಾಲ್ ಹಾಗೂ ಕರ್ನಾಟಕ ರಾಜ್ಯ ಸಮಗ್ರ ಬಲಿಜ ವೇದಿಕೆ ಅಧ್ಯಕ್ಷರು ಬಲಿಜ ಸಮಾಜದ ಏಳಿಗೆಗಾಗಿ ಶ್ರಮಪಡಿಸುತ್ತಿರುವ ಎನ್ಬಿ ಮುನಿಕೃಷ್ಣಪ್ಪರವರು ಚಿತ್ರದುರ್ಗ ಸೂರ್ಯನಾರಾಯಣ ಕನಕಪುರ ತಾಲೂಕು ಅಧ್ಯಕ್ಷ ಕೆಎಂ ಬಾಲರಾಜು ಗೌರವಾಧ್ಯಕ್ಷ ವೆಂಕಟರಮಣಸ್ವಾಮಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಎಸ್ ಕೃಷ್ಣ ಸಹ ಕಾರ್ಯದರ್ಶಿ ಬಿ ಮುನಿಸ್ವಾಮಿ ಚಂದ್ರು ಖಜಾಂಜಿ ಬಂಡಿ ನಾಗರಾಜು ಎಲ್ ರಾಜಶೇಖರ್ ಉದ್ಯಮಿ ಲಕ್ಷ್ಮೀಕಾಂತ್ ಕೃಷ್ಣಪ್ಪ ರಾಧಾಕೃಷ್ಣ ನಗರಸಭಾ ಸದಸ್ಯ ಮೋಹನ್ ಮಂಡ್ಯ ನಾಗರಾಜು ಮಲ್ಲೇಶ್ವರಂ ಕೃಷ್ಣ ಜಿಘಣಿ ರಾಜಶೇಖರ್ ಹಾಗೂ ಗುರುಮೂರ್ತಿ ಚನ್ನಪಟ್ಟಣ ಕಿಶೋರ್ ಕೃಷ್ಣರವರುಗಳು ಹಾಗೂ ತಮ್ಮ ಬಲಿಜ ಕುಲ ಬಾಂಧವರು ಮುಖಂಡರುಗಳು ಗಣ್ಯರು ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸಿ ಪುಷ್ಪ ನಮನವನ್ನ ಸಲ್ಲಿಸಿದ ನಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು ಕರ್ನಾಟಕ ರಾಜ್ಯ ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಬೆಂಗಳೂರು ಬಾಲ್ಡ್ ವಿನ್ ಶಾಲಾ ಸಮೂಹ ಸಂಸ್ಥೆಯ ಸಂಸ್ಥಾಪಕ ಡಾ ಟಿ ವೇಣುಗೋಪಾಲ್ ರವರು ಮಾತನಾಡಿ ಸಾವಿತ್ರಿ ಬಾಯಿಪುಲೆ ಅವರು ಶೋಷಣೆಗೆ ಒಳಗಾದ ದೀನದಲಿತರಿಗೆ ಪುರುಷ ಮತ್ತು ಮಹಿಳೆಯರ ಮಕ್ಕಳ ಕಲ್ಯಾಣಕ್ಕಾಗಿ ಶಿಕ್ಷಣಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಶಿಕ್ಷಣ ಕ್ರಾಂತಿಯನ್ನ ಮೂಡಿಸಿದ ಮಹಾತಾಯಿ ಶಿಕ್ಷಕಿ ಅಕ್ಷರಧವ್ವ ಸಾವಿತ್ರಿ ಬಾಯಿ ಫುಲೆ ಅವರು ಸತಿ ಸಹಕಮನ ಪದ್ಧತಿಯನ್ನ ವಿರೋಧ ಮಾಡಿದರು ಮತ್ತು ವಿಧವಾ ವಿವಾಹಗಳಿಗೆ ಪ್ರೋತ್ಸಾಹವನ್ನು ನೀಡುವ ಮೂಲಕ ಸಾಮಾಜಿಕ ಜಾಗೃತಿಯನ್ನ ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದರು ಅವರ ಸಾಮಾಜಿಕ ಜಾಗೃತಿ ಹೋರಾಟ ನಮಗೆ ಸ್ಫೂರ್ತಿ ನೀಡಿದೆ ಎಂದು ತಿಳಿಸಿದರು ಕನಕಪುರ ತಾಲೂಕು ಅಧ್ಯಕ್ಷ ಕೆಎಂ ಬಾಲರಾಜೂರ್ ಅವರು ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿದ ನಂತರ ಮಾತನಾಡಿ ನಮ್ಮ ಸ್ವಂತ ಜಮೀನಿನಲ್ಲಿ ಶಿಕ್ಷಣ ನೀಡುವ ಬಗ್ಗೆ ಭರವಸೆಯನ್ನ ನೀಡಿದರು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಇತರೆ ಶಾಲಾ ವಿದ್ಯಾರ್ಥಿಗಳನ್ನ ಪ್ರತಿಭಾ ಪುರಸ್ಕಾರ ಹಾಗೂ ಬಲಿಜ ಸಮಾಜದ ಕ್ಯಾಲೆಂಡರ್ಗಳನ್ನು ಆಗಮಿಸಿದ ಗಣ್ಯರ ಸಮ್ಮುಖದಲ್ಲಿ కనకపుర తాలూకు బలిత సంఘద వతయంగా విజృంభణ నడ

మరడో మయా తేవని మా దీ మరడో మయా తలకి తన దించ మాయా గల పటా మేలు మనో మాయా గల పట మేలు మనో దా పంచ मनता यावे दे मूल मोलो आत्मा पूजा हा दे मूल मोलो न आत्मा पूजा अनदि नमो चे मनोता अनदि नमो चे मनोता శ్రీ గురు నేతా చేరత సిద్ధిత సిద్ధి పరమ పదలే శ్రీ బ్రహ్మ నాటే రాయ పదతే పరాత సంన యోగా పగలు పరాత

and

গামল দিয়ে নানোর টেলা গিয়া নানো